ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆಯ ಅಧ್ಯಾಯ ಒಂದರಿಂದ ಅಧ್ಯಾಯ ಹತ್ತರವರೆಗೆ ನಾವು ಗುರುಗಳ ಮಹಿಮೆಯನ್ನು ಮತ್ತು ಸಿದ್ಧಮುನಿ ಮತ್ತು ನಾಮಧಾರಕರ ಸಂವಾದವನ್ನು ಕೇಳಿದ್ದೆವು. ಇನ್ನು ಅಧ್ಯಾಯ ಹನ್ನೊಂದರಿಂದ dattatreya ರ ಎರಡನೇ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿಯವರ ಬಗ್ಗೆ ಸವಿಸ್ತಾರವಾಗಿ ಹೇಳುತ್ತಾ ಹೋಗುತ್ತಾರೆ. ಸಿದ್ಧಮುನಿಯವರು ಹೇಳುತ್ತಿದ್ದ ಗುರುಗಳ ಮಹಿಮೆಯನ್ನು ಶ್ರದ್ಧೆಯಿಂದ ಆಲಿಸುತ್ತಿದ್ದ ನಾಮಧಾರಕ ಮತ್ತೆ ಆಸಕ್ತಿಯಿಂದ ಹೀಗೆ ಕೇಳುತ್ತಾನೆ. ಗುರುಗಳೇ, ಅದಾದ ಮೇಲೆ dattatreya ರ ಸ್ವಾಮಿಯ ಎರಡನೆಯ ಸಲ ಎಲ್ಲಿ ಅವತಾರ ಮಾಡಿದರು, ಯಾವ ಯಾವ ಲೀಲೆಗಳನ್ನು ಪ್ರದರ್ಶಿಸಿದರು ಎಂದು ಭಕ್ತಿಯಿಂದ ಕೇಳುತ್ತಾನೆ. ಅವನ ಈ ಗುರುಭಕ್ತಿಗೆ ಮೆಚ್ಚಿದ ಸಿದ್ಧಮುನಿಯವರು, ಹೇ ನಾಮಧಾರಕನೇ, ದೀನರನ್ನ ಉದ್ಧಾರ ಮಾಡಲು ತನ್ನನ್ನು ತಾನು datta ಮಾಡಿಕೊಂಡ ಪರಮೇಶ್ವರನ ಲೀಲೆಗಳನ್ನು ಯೋಗೀಂದ್ರರು ಇತರ ಮಹಿಮಾನ್ವಿತರು ಕೂಡ ಊಹಿಸಲು ಸಾಧ್ಯವಿಲ್ಲ. ಅಂತಹ ಗುರುವಿನ ಬಗ್ಗೆ ನನಗೆ ತಿಳಿದಷ್ಟು ಹೇಳುತ್ತೇನೆ, ಕೇಳು ಎಂದು ಹೇಳುತ್ತಾರೆ. ಈ ಹಿಂದಿನ ಅಧ್ಯಾಯಗಳಲ್ಲಿ ನಾವು ನೋಡಿದಂತೆ ಶ್ರೀಪಾದ ಸ್ವಾಮಿಯವರ ಆದೇಶದಂತೆ ಅಂಬಿಕೆ ಎನ್ನುವ ಬ್ರಾಹ್ಮಣ ಕನ್ಯೆಯು ತನ್ನ ಶೇಷ ಜೀವನವನ್ನೆಲ್ಲ ಶಿವಪೂಜೆಯಲ್ಲಿ ಮುಡುಪಿಟ್ಟು ಆಕೆ ಮರುಜನ್ಮದಲ್ಲಿ ಮಹಾರಾಷ್ಟ್ರದಲ್ಲಿನ ಆಕೋಲಾ ಎನ್ನುವ ಜಿಲ್ಲೆಗೆ ಸೇರಿದ ಕಾರಂಜ ಎನ್ನುವ ಗ್ರಾಮದಲ್ಲಿ ವಾಜಸನೇಯ ಶಾಖೆಗೆ ಸೇರಿದ ಒಬ್ಬ ಸದ್ಬ್ರಾಹ್ಮಣನ ಮನೆಯಲ್ಲಿ ಜನಿಸುತ್ತಾಳೆ. ತಾಯಿ ತಂದೆಯರು ಅವಳಿಗೆ ಅಂಬಾ ಎಂದು ನಾಮಕರಣವನ್ನು ಕೂಡ ಮಾಡುತ್ತಾರೆ. ಆಕೆಗೆ ತನ್ನ ಪೂರ್ವಜನ್ಮದ ಸಂಸ್ಕಾರದಿಂದ ಸೌಶಲ್ಯತೆಯೊಡನೆ ಶಿವಭಕ್ತಿ ಕೂಡ ಪ್ರಾಪ್ತಿಯಾಗಿರುತ್ತದೆ. ಆಕೆಗೆ ಯುಕ್ತ ವಯಸ್ಸು ಬರುತ್ತಲೋ ಮಾಧವ ಶರ್ಮ ಎನ್ನುವ ಸದ್ಬ್ರಾಹ್ಮಣನಿಗೆ ಕೊಟ್ಟು ವಿವಾಹವನ್ನು ಮಾಡುತ್ತಾರೆ. ಈ ಮಾಧವ ಶರ್ಮನು ಕೂಡ ಒಳ್ಳೆಯ ಶಿವಭಕ್ತನಾಗಿರುತ್ತಾನೆ. ಆ ಪ್ರಾಂತ್ಯದಲ್ಲಿ ಸ್ಮಾರ್ತರಿಗೆ ಶಿವವ್ರತ ಮಾಡುವ ಅಭ್ಯಾಸವಿರುತ್ತದೆ. ಅಂಬಿಕೆಗೆ ತನ್ನ ಪೂರ್ವಜನ್ಮದ ಸಂಸ್ಕಾರದ ಜೊತೆಗೆ ತನ್ನ ಗಂಡನು ಕೂಡ ಶಿವಪೂಜೆಯಲ್ಲಿ ಮಹಾಭಕ್ತನಾಗಿದ್ದರಿಂದ ಇಬ್ಬರೂ ಸೇರಿ ಶನಿ ಪ್ರದೋಷ ಪೂಜೆ, ಶನಿ ತ್ರಯೋದಶಿಯ ಪೂಜೆಯನ್ನು ವಿಶೇಷವಾಗಿ ಮಾಡುತ್ತಿರುತ್ತಾರೆ. ಹೀಗೆ ಅಂಬಿಕೆಗೆ ಹದಿನಾರು ವರ್ಷಗಳು ಕಳೆದ ಮೇಲೆ ಗರ್ಭವತಿಯಾಗುತ್ತಾಳೆ. ಮುಂದೆ ನವಮಾಸಗಳು ತುಂಬಿದ ಮೇಲೆ ಅಂಬಾ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಇಲ್ಲಿ ನಾವು ನೋಡಬೇಕಾದ ಒಂದು ವಿಶೇಷವೇನೆಂದರೆ, ಎಲ್ಲ ಮಕ್ಕಳು ಹುಟ್ಟುತ್ತಲೂ ಅಳುತ್ತಿದ್ದರೆ ಈ ಮಗು ತಾನು ಹುಟ್ಟಿದ ಕೂಡಲೇ ಪ್ರಣವೋಚ್ಚಾರಣೆಯನ್ನು ಮಾಡುತ್ತಿರುತ್ತಾನೆ.
ಈ ಪ್ರಣವೋಚ್ಚಾರಣೆಯನ್ನು ಹುಟ್ಟಿದ ಮಗುವಿನಿಂದ ಕೇಳಿದ ಪ್ರತಿಯೊಬ್ಬರೂ ಆಶ್ಚರ್ಯವನ್ನು ಪಡುತ್ತಾರೆ. ಜ್ಯೋತಿಷ್ಶಾಸ್ತ್ರ ವಿದ್ವಾಂಸರು ಆತನ ಜಾತಕವನ್ನು ನೋಡಿ, ಹೇ ಮಾಧವ ಶರ್ಮ, ನಿನ್ನ ಭಾಗ್ಯ ಒದಗಿ ಬಂದಿತು. ಈ ಮಗು ಸಾಕ್ಷಾತ್ ಭಗವಂತನೇ ಆಗಿದ್ದಾನೆ. ಈತನು ನಮ್ಮಂತೆ ಗೃಹಸ್ಥಾಶ್ರಮವನ್ನು ಆಚರಿಸುವುದಿಲ್ಲ. ಸಣ್ಣ ವಯಸ್ಸಿನಲ್ಲಿ ಸನ್ಯಾಸವನ್ನು ಸ್ವೀಕರಿಸಿ ಜಗದ್ವಂದ್ಯನಾಗುತ್ತಾನೆ. ಇವನು ತನ್ನ ಚರಣಗಳನ್ನು ಧ್ಯಾನಿಸಿದ ಭಕ್ತರಿಗೆ ಕಾಮಧೇನುವಾಗುತ್ತಾನೆ. ಈತನ ದರ್ಶನದಿಂದಲೇ ಪತಿತರು ಪಾವನನಾಗುತ್ತಾರೆ. ಇವನನ್ನ ಹೆತ್ತಿದ್ದರ ಪರಿಣಾಮ ನಿಮಗೆ ಕೀರ್ತಿ, ಪ್ರತಿಷ್ಠೆ, ದಿವ್ಯ ಸುಖಗಳು ಲಭಿಸುತ್ತವೆ. ಮಾಧವ ಶರ್ಮ ಆ ವಿದ್ವಾಂಸರನ್ನ ಸಂತೋಷದಿಂದ ಘನವಾಗಿ ದಕ್ಷಿಣೆ ತಾಂಬೂಲಗಳಿಂದ ಸತ್ಕರಿಸುತ್ತಾನೆ. ಅವರು ಹೊರಡುವಾಗ, ಹೇ ಮಾಧವ ಶರ್ಮ, ಈ ಬಾಲಕನಿಗೆ ಶ್ರೀ ಸಿದ್ಧಿಗಳು ದಾಸ್ಯವಾಗುತ್ತವೆ, ನವನಿಧಿಗಳು ಪರಿಚಾರಕರಾಗುತ್ತಾರೆ ಎಂದು ಆಶೀರ್ವಾದ ಮಾಡಿ ತೆರಳುತ್ತಾರೆ. ಆ ಬಾಲಕ ಹುಟ್ಟಿದ ತಕ್ಷಣವೇ ಪ್ರಣವೋಚ್ಚಾರಣೆಯನ್ನು ಮಾಡಿದ ವಿಷಯ ಮನೆ ಮನೆಗೂ ತಲುಪಿ ಅವನನ್ನು ನೋಡಲು ಜನರು ಕಿಕ್ಕಿರಿದು ಮರಳು ಹಾಕಿದರೆ ಕೆಳಗೆ ಬೀಳದಂತೆ ಸೇರುತ್ತಾರೆ. ಮಗುವಿಗೆ ದೃಷ್ಟಿದೋಷ ತಗಲದಂತೆ ತಂದೆ ರಕ್ಷಾಬಂಧನ ಮಾಡಿಸಿದನು. ತಾಯಿ ಅವನಿಗೆ ಉಪ್ಪು, ಮೆಣಸು, ಒಣಮೆಣಸಿನಕಾಯಿ, ಬೇವಿನ ಸೊಪ್ಪುಗಳಿಂದ ದೃಷ್ಟಿಯನ್ನು ತೆಗೆಯುತ್ತಾಳೆ. ನಂತರದಲ್ಲಿ ಒಂದು ಸುಮುಹೂರ್ತದಲ್ಲಿ ಆ ಮಗುವಿಗೆ ಶಾಲಗ್ರಾಮ ದೇವ ಎಂದು ಹೆಸರಿಡುತ್ತಾರೆ. ಆದರೆ ಮನೆಯಲ್ಲಿ ಎಲ್ಲರೂ ಅವನನ್ನು ನರಹರಿ ಎಂದು ಕರೆಯುತ್ತಾರೆ. ನರ ಎಂದರೆ ಅಜ್ಞಾನಬದ್ಧರಾದ ಮಾನವರು, ಹರಿ ಎಂದರೆ ಮಾನವರ ಅಜ್ಞಾನದಿಂದ ಉಂಟಾದ ದೈನ್ಯ, ತಾಪ, ಪಾಪಗಳನ್ನು ಹೊರಗಟ್ಟುವವನು. ಆ ಹೆಸರೇ ಆತ ತ್ರಿಮೂರ್ತಿಯ ಅವತಾರವೆಂದು ಸೂಚಿಸುತ್ತದೆ. ಅಂಬೆಯು ಬಹಳ ಬಲಹೀನಳಾಗಿದ್ದರಿಂದ ಮಗುವಿಗೆ ಸಾಕಾಗುವಷ್ಟು ಹಾಲು ಅವಳಿಗೆ ಬರುತ್ತಿರಲಿಲ್ಲ. ಮಗುವಿಗೋಸ್ಕರ ಒಬ್ಬಳು ದಾದಿಯನ್ನೋ ಹಾಲು ಕೊಡುವ ಮೇಕೆಯನ್ನೋ ಏರ್ಪಾಟು ಮಾಡಬೇಕೆಂದು ಆ ದಂಪತಿಗಳು ಯೋಚಿಸುತ್ತಿರುವಾಗ ಆ ಮಗು ತನ್ನ ಚಿನ್ನಾರಿ ಕೈಗಳಿಂದ ತನ್ನ ತಾಯಿಯ ವಕ್ಷಸ್ಥಲವನ್ನು ಸ್ಪರ್ಶಿಸುತ್ತದೆ. ತಕ್ಷಣವೇ ಆಕೆಗೆ ಸ್ತನ್ಯ ಉಕ್ಕಿ ಮೂವತ್ತ ಎರಡು ಧಾರೆಗಳಾಗಿ ಸುರಿದು ನೆಲದ ಮೇಲೆ ಸುರಿಯುತ್ತವೆ. ಈ ವಿಷಯ ಎಲ್ಲರಿಗೂ ತಿಳಿದರೆ ಮಗುವಿಗೆ ದೃಷ್ಟಿ ದೋಷವಾಗುತ್ತದೆ ಎಂದು ಹೆದರಿ ಅಂಬ ಆ ಲೀಲೆಗಳನ್ನು ರಹಸ್ಯವಾಗಿ ಇಡುತ್ತಾಳೆ. ಮುಂದೆ ಆ ಮಗು ತೊಟ್ಟಿಲಲ್ಲಿ ಮಲಗಿಸಿದರೆ ಅಳುವುದು, ನೆಲದ ಮೇಲೆ ಮಲಗಿಸಿದರೆ ಆಡಿಕೊಳ್ಳುವುದು. ಇಂತಹ ಎಷ್ಟೋ ಲೀಲೆಗಳು ನಡೆದರೂ ತಾಯಿಯು ಅದನ್ನು ಪ್ರಕಟ ಮಾಡುವುದಿಲ್ಲ. ಆದ್ದರಿಂದ ಆ ಪ್ರಭುವಿನ ಸಂಪೂರ್ಣವಾದ ದಿವ್ಯತ್ವ ಎಲ್ಲರಿಗೂ ತಿಳಿಯಲಿಲ್ಲ. ಮುಂದೆ ಹೀಗೆ ಸಂವತ್ಸರ ಕಳೆದರೂ ಅವನಿಗೆ ಒಂದು ಮಾತು ಕೂಡ ಬರಲಿಲ್ಲ. ಕುಲದೇವರನ್ನು ಆರಾಧಿಸಿರೆಂದು ಕೆಲವರು, ಮುತ್ತುಗದ ಎಲೆಯಲ್ಲಿ ಬ್ರಾಹ್ಮಣರಿಗೆ ಊಟವಿಡಿರೆಂದು ಮತ್ತೆ ಕೆಲವರು, ಅಶ್ವತ್ಥದೆಲೆಯಲ್ಲಿ ಊಟವಿಡಿರೆಂದು ಇನ್ನೂ ಕೆಲವರು ಹೇಳುತ್ತಾರೆ. ಹೀಗೆ ತಂದೆ ತಾಯಿಯರು ಹಲವು ಪ್ರಯತ್ನಗಳನ್ನು ಮಾಡಿದರೂ ಕೂಡ ನರಹರಿಯು ಒಂದು ಮಾತುಗಳನ್ನು ಕೂಡ ಆಡುವುದಿಲ್ಲ. ಈ ವಿಷಯವನ್ನು ಕೇಳಿದ ಕೆಲವು ಹಿರಿಯರು, ಈತನು ಓಂಕಾರವನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡುತ್ತಿದ್ದಾನೆ, ಆದ್ದರಿಂದ ಈತ ಮೂಗನಲ್ಲ. ಅವನು ಮಾತುಗಳು ಬಂದರೂ ಕೂಡ ಏನಕ್ಕೋ ಮಾತನಾಡುತ್ತಿಲ್ಲ.
ಹೀಗೆ ಅಂಬಾ ಮತ್ತು ಮಾಧವ ಶರ್ಮ ತನ್ನ ಕುಲದೇವರಾದ ದತ್ತಸ್ವಾಮಿಗೆ ಪ್ರತ್ಯೇಕ ಪೂಜೆಗಳನ್ನು ಮಾಡುತ್ತಾ ಅವರ ಮೇಲೆ ಭಾರವನ್ನು ಹಾಕಿದರು. ಮುಂದೆ ನರಹರಿಗೆ ಏಳನೇ ವರ್ಷ ಬಂತು. ಆದರೆ ಅವನು ಮಾತನಾಡಲೇ ಇಲ್ಲ. ಬಾಲಕ ಮೂಗನಾಗುತ್ತಾನೆಂದು ತಂದೆ ತಾಯಿಗಳು ಎಷ್ಟೋ ದುಃಖಿತರಾಗಿದ್ದಾರೆ. ಒಂದು ದಿನ ಅಂಬಾ ಅವನ ಪರಿಸ್ಥಿತಿಯನ್ನು ಕಂಡು ಕಣ್ಣೀರಿಟ್ಟಳು. ಇದನ್ನು ನೋಡಿದ ನರಹರಿ ಸನ್ನೆಯಿಂದ ಆಕೆಗೆ ಸಾಂತ್ವನವನ್ನು ಹೇಳಿ ಪಕ್ಕದಲ್ಲಿದ್ದ ಒಂದು ಕಬ್ಬಿಣದ ವಸ್ತುವನ್ನು ತರಿಸಿ ಅದನ್ನು ಕೈಯಲ್ಲಿ ಮುಟ್ಟಿದ. ತಕ್ಷಣವೇ ಅದು ಚಿನ್ನವಾಗುತ್ತದೆ. ಆಶ್ಚರ್ಯದಿಂದ ತಾಯಿ ತಂದೆಯರು ಮತ್ತೆ ಕೆಲವು ವಸ್ತುಗಳನ್ನು ಆತನ ಕೈಯಲ್ಲಿ ಮುಟ್ಟಿಸಿದರು. ಅವುಗಳು ಕೂಡ ಚಿನ್ನವಾಗಿ ಬದಲಾಗುತ್ತವೆ. ಇದನ್ನು ನೋಡಿದ ಅಂಬಾ ಮತ್ತು ಮಾಧವ ಶರ್ಮ ತಮ್ಮ ಮಗ ಸಾಮಾನ್ಯನಲ್ಲ, ಈತ ಆಜನ್ಮ ಸಿದ್ಧನೆಂದು ಗುರುತಿಸುತ್ತಾರೆ. ಆದರೂ ಆ ದಂಪತಿಗಳು ಅವನು ಮಾತನಾಡದೇ ಇರುವುದನ್ನು ಕುರಿತು ಭಯಪಡುತ್ತಲೇ ಇರುತ್ತಾರೆ. ಅವನು ವೇದಾಧ್ಯಯನ ಮಾಡಿ ಸ್ವಧರ್ಮವನ್ನು ಹೇಗೆ ಪಾಲಿಸಬಲ್ಲವನೆಂದು ಮಾಧವ ಶರ್ಮನ ಭಯವಾಗಿರುತ್ತದೆ. ತಾಯಿ ಒಂದು ದಿನ ಅವನನ್ನು ಒಡಲಿಗೆ ತೆಗೆದುಕೊಂಡು ಕಣ್ಣೀರಿಡುತ್ತಾ, ನನ್ನ ತಂದೆ, ನಿನ್ನ ಮಾತುಗಳನ್ನು ಕೇಳಿ ಆನಂದಿಸುವ ಭಾಗ್ಯ ನಮಗಿಲ್ಲವೇ ಎಂದು ಬೇಡಿಕೊಳ್ಳುತ್ತಾಳೆ. ಅದನ್ನು ಕೇಳಿದ ನರಹರಿಯು ನಕ್ಕು, ಉಪನಯನ ಮಾಡಿದರೆ ಮಾತನಾಡುತ್ತೇನೆಂದು, ಮೊಟ್ಟ ಮೊದಲು ಆಕೆಯೊಡನೆ ಮಾತನಾಡುತ್ತೇನೆ ಎಂದು ಸಂಜ್ಞೆಗಳ ಮೂಲಕ ತಿಳಿಸುತ್ತಾನೆ. ಆ ಸಂಗತಿ ಕೇಳಿದ ಮಾಧವ ಶರ್ಮ ಅವನ ಉಪನಯನಕ್ಕೆ ಒಂದು ಶುಭ ಮುಹೂರ್ತವನ್ನು ನಿರ್ಣಯಿಸಿ ಊರಿನವರೆಲ್ಲರನ್ನೂ ಆಹ್ವಾನಿಸುತ್ತಾನೆ. ಗ್ರಾಮಸ್ಥರೆಲ್ಲರೂ ಅವನ ಆಶೆ ನಿರಾಶೆಯಾಗಿ ನಾಲ್ಕು ಜನರಲ್ಲಿ ನಗೆಪಾಟಲಿಗೆ ಗುರಿಯಾಗುತ್ತಾನೆಂದುಕೊಂಡಿರುತ್ತಾರೆ. ಕೆಲವರು ಹಿರಿಯರು ಮಾತ್ರ, ಅಯ್ಯ, ಆ ಹುಡುಗ ಗಾಯತ್ರಿ ಮಂತ್ರ ಉಚ್ಚರಿಸಿದರೆ ನಮಗೇನು, ಇಲ್ಲದಿದ್ದರೆ ನಮಗೇನು, ನಮಗೆ ಮಾತ್ರ ಮೃಷ್ಟಾನ್ನ ಭೋಜನ, ಘನವಾಗಿ ದಕ್ಷಿಣೆ ತಾಂಬೂಲಗಳು ಸಿಕ್ಕುತ್ತವೆ, ಆದ್ದರಿಂದ ಈ ಉಪನಯನ ಕಾರ್ಯಕ್ರಮ ನಡೆಯಲಿ ಎಂದು ಹೇಳುತ್ತಾರೆ. ಮುಂದೆ ಉಪನಯನಕ್ಕೆ ಮಾಧವ ಶರ್ಮನ ಮನೆಯಲ್ಲಿ ಎಲ್ಲರೂ ಸೇರುತ್ತಾರೆ. ನರಹರಿ ಮುಂಡನ ಮಾತೃಭೋಜನವಾದ ಮೇಲೆ ಜಿಂಕೆ ಚರ್ಮ ಹಳದಿ ವಸ್ತುಗಳನ್ನು ಧರಿಸುತ್ತಾನೆ. ಕಿವಿಯಲ್ಲಿ ಗಾಯತ್ರಿ ಮಂತ್ರ ಉಪದೇಶಿಸಿದಾಗ ನರಹರಿ ಆ ಮಂತ್ರವನ್ನು ಮನಸ್ಸಿನಲ್ಲೇ ಜಪಿಸಿ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾನೆ. ಅನಂತರ ಅವನು ತಾಯಿಗೆ ನಮಸ್ಕಾರವನ್ನು ಮಾಡಿ ಆಕೆಗೆ ಭವತಿ ಭಿಕ್ಷಾಂದೇಹಿ ಎಂದು ಭಿಕ್ಷೆ ಕೇಳಿ ಮೊಟ್ಟ ಮೊದಲು ಆಕೆಯೊಡನೆ ಮಾತನಾಡುತ್ತಾನೆ. ಇದನ್ನು ಕೇಳಿದ ಅಂಬಾ ಸಂತೋಷದಿಂದ ತಾನು ಮೊದಲು ಭಿಕ್ಷೆ ಕೊಟ್ಟು ಋಗ್ವೇದ ಪಠಣವನ್ನು ಮಾಡು, ಆಚಾರವನ್ನು ಪಾಲಿಸು ಎನ್ನುತ್ತಲೋ ನರಹರಿ ಅಗ್ನಿಮೀಳೆ ಪುರೋಹಿತಂ ಎಂದು ಪ್ರಾರಂಭಿಸಿ ಋಗ್ವೇದದಲ್ಲಿನ ಮೊದಲಿನ ಮಂತ್ರವನ್ನು ಹೇಳುತ್ತಾನೆ. ಅಂಬಾ ಎರಡನೇ ಸಲ ಭಿಕ್ಷೆಯನ್ನು ಕೊಟ್ಟು ಯಜುರ್ವೇದ ಪಠಿಸು, ಆಚಾರವನ್ನು ಪಾಲಿಸು ಎನ್ನುತ್ತಾರೆ. ನರಹರಿ ಇಕ್ಷೇತ್ವ ಎಂದು ಪ್ರಾರಂಭ ಮಾಡಿ ಯಜುರ್ವೇದದಲ್ಲಿನ ಮೊದಲ ಮಂತ್ರವನ್ನು ಪಠಿಸುತ್ತಾನೆ. ಹಾಗೆ ತಾಯಿ ಮೂರನೇ ಸಲ ಭಿಕ್ಷೆಯನ್ನು ಕೊಟ್ಟು ಸಾಮವೇದ ಪಠಿಸು, ಆಚಾರ ಪಾಲಿಸು ಎನ್ನುವಲು ನರಹರಿ ಅಗ್ನಿ ಆಯಾಹಿ ಎಂದು ಪ್ರಾರಂಭಿಸಿ ಸಾಮವೇದದ ಮೊದಲ ಮಂತ್ರವನ್ನು ಗಾನ ಮಾಡುತ್ತಾನೆ. ಅದು ಕೇಳುತ್ತಲೋ ತಂದೆ ತಾಯಿಯರ ಆನಂದಕ್ಕೆ, ಸಭೆಯಲ್ಲಿದ್ದವರ ಆಶ್ಚರ್ಯಕ್ಕೆ ಮಿತಿಯೇ ಇಲ್ಲದಾಗುತ್ತದೆ. ಹಾಗೆ ಅದನ್ನು ವೀಕ್ಷಿಸುತ್ತಿದ್ದ ಅಲ್ಲಿದ್ದ ಕೆಲವರು, ಪ್ರಣವೋಚ್ಚಾರಣೆ ಮತ್ತು ವೇದಪಠಣ ಮಾಡುವುದಕ್ಕಿಂತ ಮುಂಚೆ ಮಾತನಾಡಕೂಡದು ಎಂದು ಮಗು ಇಷ್ಟು ಕಾಲ ಮಾತನಾಡಿಲ್ಲವೆಂದು ಅಂದುಕೊಳ್ಳುತ್ತಾರೆ. ಮುಂದೆ ಮೂರು ಭಿಕ್ಷೆಗಳು ಆದ ಮೇಲೆ ನಾಲ್ಕನೇ ವೇದವನ್ನು ಕೂಡ ಹೇಳುತ್ತಾನೆ. ಇದನ್ನು ನೋಡುತ್ತಿದ್ದ ಅಲ್ಲಿ ಸದ್ಬ್ರಾಹ್ಮಣರು ಈತ ಭಗವಂತನೇ ಆಗಿದ್ದಾನೆ ಎಂದು ಅವನಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಸರ್ವಶಾಸ್ತ್ರಗಳಿಗೂ ಜನ್ಮಸ್ಥಾನವಾದ ಆ ಪ್ರಭುವಿಗೆ ಇದು ಯಾವ ಮಹಾಕಾರ್ಯ. ಮುಂದೆ ಕಾರ್ಯಕ್ರಮ ಮುಗಿದ ನಂತರ ಮಾಧವಶರ್ಮ ದಂಪತಿಗಳು ಉತ್ಸಾಹದಿಂದ ವಾಮನನಂತೆ ಧಾವಿಸಿದ ಆ ನೂತನ ಬ್ರಹ್ಮಚಾರಿಯನ್ನ ತಾಯಿ ಆಶೀರ್ವಾದ ಮಾಡಿ, ಮಗು, ಇನ್ನು ಮೇಲೆ ನೀನು ಭಿಕ್ಷೆಯಿಂದಲೇ ಜೀವನವನ್ನು ಮಾಡಬೇಕು ಎನ್ನುತ್ತಾಳೆ. ತಕ್ಷಣವೇ ಆತ ತಾಯಿಗೆ ನಮಸ್ಕಾರವನ್ನು ಮಾಡಿ, ಅಮ್ಮ, ನಿನ್ನ ಆಜ್ಞೆಯಂತೆ ನಾನು ಭಿಕ್ಷುವಾಗುತ್ತೇನೆ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕರಿಸಲು ಅನುಮತಿಯನ್ನು ಕೊಡಿ ಎಂದು ತಂದೆಯ ಕಡೆ ತಿರುಗುತ್ತಾನೆ. ಆ ಮಾತಿಗೆ ಆ ತಾಯಿ ನಿಶ್ಚೇಷ್ಟಿತಳಾಗಿ ದುಃಖದಿಂದ, ಮಗು, ಒಬ್ಬನೇ ಒಬ್ಬ ಮಗ, ನಾವು ಎಷ್ಟೋ ವ್ರತಾಚರಣೆಗಳನ್ನು ಮತ್ತು ಶಿವಪೂಜೆಯನ್ನು ಮಾಡಿದ್ದರಿಂದ ಅದರ ಫಲವಾಗಿ ನೀನು ಹುಟ್ಟಿದೆ. ಆ ನಂತರ ಏಳು ವರ್ಷಗಳು ನೀನು ಮಾತನಾಡಲೇ ಇಲ್ಲ. ಇಷ್ಟು ಕಾಲಕ್ಕೆ ಪರಮೇಶ್ವರನ ಕೃಪೆಯಿಂದ ನಾನು ಮಾಡುತ್ತಿರುವ ಪೂಜೆಗಳು ವ್ರತಗಳು ಫಲಕೊಟ್ಟು ಈ ದಿನ ಮೊದಲ ಸಲ ನೀನು ಮಾತನಾಡಿದೆ. ಅದಕ್ಕೆ ನಾನು ಸಂತೋಷ ಪಡುತ್ತಿದ್ದರೆ ನೀನು ಇದೇನು ಹೇಳುತ್ತಿದ್ದೀಯ? ಈಗಲೇ ನೀನು ಮನೆ ಬಿಟ್ಟು ಹೊರಡುವರಾದರೆ ನಮ್ಮ ಗತಿಯೇನು? ನೀನು ಗೃಹಸ್ಥನಾಗಿ ಮಕ್ಕಳಾದ ಮೇಲೆ ಸನ್ಯಾಸ ಮಾಡಬಹುದಲ್ಲವೇ ಎಂದು ಗೋಳಾಡುತ್ತಾಳೆ. ಆಗ ನರಹರಿಯು ತಾಯಿಯನ್ನು ಅಪ್ಪಿಕೊಂಡು ಸಮಾಧಾನ ಮಾಡಿ, ಅಮ್ಮ, ನನ್ನ ಮಾತುಗಳನ್ನು ಕೇಳಿ ವಿವೇಕದಿಂದ ಆಲೋಚನೆಯನ್ನು ಮಾಡಿ ಈ ವ್ಯರ್ಥವಾದ ದುಃಖವನ್ನು ದೂರ ಮಾಡಿಕೊಳ್ಳಿ. ನಾನು ಧರ್ಮ ರಕ್ಷಣೆಗೋಸ್ಕರವೇ ಅವತಾರ ಮಾಡಿದ್ದೇನೆ. ನಿಮಗಿನ್ನೂ ನಾಲ್ಕು ಜನ ಮಕ್ಕಳಾಗಿ ನಿಮ್ಮನ್ನು ಪ್ರೇಮದಿಂದ ಸೇವಿಸುತ್ತಾರೆ. ಶಂಕರನನ್ನು ಪೂಜಿಸಿದ್ದರಿಂದ ನಾನು ನಿಮ್ಮ ಗರ್ಭದಲ್ಲಿ ಜನ್ಮ ತಾಳಿದೆ ಎಂದು ಹೇಳಿ ಆಕೆಯ ತಲೆಯ ಮೇಲೆ ತನ್ನ ಕೈಯಿಟ್ಟು ಆಶೀರ್ವಾದವನ್ನು ಮಾಡುತ್ತಾರೆ. ತಕ್ಷಣವೇ ಆಕೆಗೆ ತನ್ನ ಪೂರ್ವಜನ್ಮದ ಸ್ಮೃತಿಯುಂಟಾಗುತ್ತದೆ. ಆತ ಶ್ರೀಪಾದ ಶ್ರೀವಲ್ಲಭರಾಗಿ ದರ್ಶನವನ್ನು ಕೊಡುತ್ತಾರೆ. ತಕ್ಷಣವೇ ಆಕೆ ಆನಂದ ಪರವಶಳಾಗಿ ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡುತ್ತಾಳೆ. ಸ್ವಾಮಿ, ಪೂರ್ವಜನ್ಮದಲ್ಲಿ ಕುಪುತ್ರಿಯಾದ ನಾನು ಆತ್ಮಾಹುತಿ ಮಾಡಿಕೊಳ್ಳಬೇಕೆಂದುಕೊಂಡಾಗ ರಕ್ಷಿಸಿದ ಶ್ರೀಪಾದರೇ ನೀವು. ಬ್ರಹ್ಮಾಂಡಗಳೆಲ್ಲ ನಿಮ್ಮಲ್ಲಿಯೇ ಇವೆ. ಅಂತಹ ನೀವು ನನ್ನ ಗರ್ಭದಲ್ಲಿ ಹುಟ್ಟಿದ್ದರಿಂದ ನನ್ನ ಗಂಡನ ವಂಶ, ಪಿತೃವಂಶಗಳು ಕೂಡ ಪಾವನವಾಗಿವೆ. ಅದನ್ನು ಕೇಳಿದ ನರಹರಿ ಆಕೆಯನ್ನು ಎಬ್ಬಿಸಿ, ಅಮ್ಮ, ಈ ಪೂರ್ವ ವೃತ್ತಾಂತವನ್ನು ಹೊರಹಾಕಬೇಡ. ನಿನಗೊಂದು ರಹಸ್ಯವನ್ನು ಹೇಳುತ್ತೇನೆ, ಅದನ್ನು ರಹಸ್ಯವಾಗಿಯೇ ಇಡು. ನಾನು ಸಂಸಾರ ಅಂಟದ ಸನ್ಯಾಸಿ. ನಾನು ಮಾಡಬೇಕಾದ ತೀರ್ಥಾಟನೆಯೇ ಮೊದಲಾದ ಕಾರ್ಯಗಳು ಬಹಳ ಇವೆ. ಅವುಗಳು ಪ್ರಕಟಿಸುವಂತಹವಲ್ಲ.
ರಹಸ್ಯವಾದವುಗಳು. ಈ ಕರ್ತವ್ಯ ನನಗೆ ತಪ್ಪದು. ನಾನು ಮನೆಯಲ್ಲಿ ಇರುವುದು ಸಾಧ್ಯವಾಗದು. ಆದ್ದರಿಂದ ನನಗೆ ಅನುಮತಿಯನ್ನು ಕೊಡು ಎಂದು ನರಹರಿ ಅಂಬಿಕೆಯಲ್ಲಿಗೆ ಕೇಳಿಕೊಳ್ಳುತ್ತಾರೆ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಹನ್ನೊಂದು ಮುಕ್ತವಾಗುತ್ತದೆ. ಇನ್ನು ಮುಂಬರುವ ಅಧ್ಯಾಯಗಳಲ್ಲಿ ಗುರುಗಳ ಅಪಾರವಾದ ಲೀಲೆಗಳನ್ನು ನೋಡುತ್ತೇವೆ. ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.